Haveri Lok Sabha ಕ್ಷೇತ್ರದಲ್ಲಿ ಮಾಜಿ ಸಚಿವರಾದ ಕೆಎಸ್ ಈಶ್ವರಪ್ಪ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ನೀಡದೇ ಇದ್ದರೆ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯಲಿದ್ದೇನೆಂದು ಬಿಜೆಪಿ ಮುಖಂಡ ಶಿವಾನಂದ ಮುತ್ತಣ್ಣವರ್ ಹೇಳಿದರು.
ನಾವು ಕುಟುಂಬಕ್ಕೆ ಯಾವುದೇ ರೀತಿಯಿಂದ ಸಪೋರ್ಟ್ ಮಾಡ್ತಾ ಇಲ್ಲ. ನಮ್ಮ ಪ್ರಶ್ನೆ ನಮ್ಮ ನಮ್ಮ ಪ್ರಶ್ನೆ ಬಂದಿರೋದು ಸಾಮಾಜಿಕ ನ್ಯಾಯ ಬಂದಿರೋದು, ನಮ್ಮ ಪ್ರಶ್ನೆ ಬಂದಿರೋದು ಸಾಮಾಜಿಕ ನ್ಯಾಯ.
ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಲ್ಲಿಯವರೆಗೂ ಕಾಂತೇಶ್ ಅವರಿಗೆ ಹಾವೇರಿ ಕ್ಷೇತ್ರದಿಂದ ಸ್ಪರ್ಧಿಸಲು ಟಿಕೆಟ್ ನೀಡುತ್ತೇವೆ ಎಂದು ಈಗ ಮಾತು ತಪ್ಪಿದ್ದಾರೆ.
ಸರ ನೋಡ್ರಿ ಸರ, ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ ಹಾವೇರಿ ಲೋಕಸಭಾ ಎಲೆಕ್ಷನ್ಗೆ ಮಾಡ್ತಕ್ಕಂಥದ್ದು ಏನೈತಲ್ಲ ನಮ್ಮ ತಲೆಯೊಳಗೆ ಇದ್ದಿದ್ದಿಲ್ಲ.
ಇದರಿಂದ ಕುರುಬ ಸಮುದಾಯಕ್ಕೆ ಅನ್ಯಾಯವಾಗಿದೆ.
ಈ ಪ್ರ ಹೇಳ್ರಿ,
ಯಾವೊಬ್ಬ ಕುರುಬರಿಗೂ ಈ ರಾಜ್ಯದಲ್ಲಿ ಪ್ರಾಧಾನ್ಯತೆ ಕೊಡದಿರುವುದು ಖಂಡನೀಯ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬರಿಗೆ ಒಂದು ಟಿಕೆಟ್ ಕೊಡಲು ಸಾಧ್ಯವಿಲ್ಲವೆಂದರೆ ಈ ಸಮುದಾಯವನ್ನು ಕೇಂದ್ರ ಬಿಜೆಪಿ ಹೈಕಮಾಂಡ್ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದು ಖಂಡನೀಯವಾಗಿದೆ.
ನಾನು ಏನು ಹೇಳೋದಂತ ಆಯ್ತು.
ಹೀಗಾಗಿ ನಾನು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಪಕ್ಷೇತರನಾಗಿ ಸ್ಪರ್ಧೆಗೆ ಇಳಿಯಲಿದ್ದೇನೆ.
ಈಗ ವೈದ್ಯವರು ಒಂದು ಮಾತು ನಾನು ಏನು ಹೇಳ್ತೀನಿ ಅಂತಂದ್ರೆ, ಕರ್ನಾಟಕ ರಾಜ್ಯದೊಳಗೆ ಮುತ್ತಣ್ಣವ್ರವ್ರು ಹೋಗಿ ಅಲ್ಲಿ ಎಲೆಕ್ಷನ್ ನಿಂತ್ರಂತಂದ್ರೆ ಕರ್ನಾಟಕ ರಾಜ್ಯ ತುಂಬ ಪಕ್ಷಕ್ಕೆ ಅನು ಅನುಕೂಲ ಆಗೋಂಗಿಲ್ಲ.
ಈ ಸಂಬಂಧ ಇದೇ ಏಪ್ರಿಲ್ ತಿಂಗಳಿನಲ್ಲಿ ಹುಬ್ಬಳ್ಳಿಯ ನೆಹರೂ ಮೈದಾನದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದ ಮತದಾರರ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ಎರಡು ಲಕ್ಷಕ್ಕೂ ಹೆಚ್ಚು ಸಾರ್ವಜನಿಕರು ಆಗಮಿಸಲಿದ್ದಾರೆ.
ಒಂದು ನಿಮಿಷ ಏನು ಸರ, ಈಶ್ವರಪ್ಪನವ್ರಿಗೆ ಐವತ್ತು ವರ್ಷದ ರಾಜಕೀಯ ಅನುಭವ ಐತೆ. ಅದಕ್ಕೆ ಈಶ್ವರಪ್ಪನವ್ರ ಮಗಗೆ ಟಿಕೆಟ್ ಕೊಟ್ಟರೆ ಕರ್ನಾಟಕ ರಾಜ್ಯದೊಳಗೆ ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಆಕೈತಿ.
ನನ್ನ ಪರವಾಗಿ ಈಶ್ವರಪ್ಪನವರು ಪ್ರಚಾರಕ್ಕೆ ಬರಲಿದ್ದು, ಸಮಾವೇಶದ ಉದ್ಘಾಟನೆ ಮಾಡಲಿದ್ದಾರೆಂದರು.
ಅದ್ರ ಸಂಬಂಧ ನಮ್ಮ ಸಮಸ್ಯೆಗಳು ಬಗೆಹರಿತಾವ.
ಸಮಾವೇಶದಲ್ಲಿ ಸಿನಿಮಾ ಕಲಾವಿದರು, ಉದ್ಯಮಿಗಳು ಸೇರಿದಂತೆ ಅನೇಕ ಪ್ರಮುಖ ಮುಖಂಡರು ಆಗಮಿಸಲಿದ್ದಾರೆಂದರು.
ಅಲ್ಲ, ಅದು ಮುಂದೆ ಅದು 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 ದೀರ್ಘ ಹೋತಂತಂದ್ರೆ ಹಾವೇರಿಗೂ ಬಸವರಾಜ ಬೊಮ್ಮಾಯಿ ಅವರು ಅವರು ವಿಧಾನಸಭಾ ಅವಧಿ ನಾಲ್ಕು ವರ್ಷ ಇರೋದ್ರಿಂದ ಅವ್ರಿಗೆ ಎಂ ಪಿ ಟಿಕೆಟ್ ಕೊಡೋದು ಅವಶ್ಯಕತೆ ಇಲ್ಲ. ಅದನ್ನು ಟಿಕೆಟ್ ಬದಲು ಮಾಡಬೇಕು. ಅಕಸ್ಮಾತ್ ಟಿಕೆಟ್ ಬದಲು ಮಾಡದೆ ಹೋದರೆ ಅವರಿಗೆ ಅಲ್ಲಿ ಈಶ್ವರಪ್ಪನವರು ಮಗಗೆ ಟಿಕೆಟ್ ಅಲ್ಲಿ ಕೊಡದೆ ಹೋದರೆ ಇವತ್ತು ನನ್ನ ಸ್ಪರ್ಧೆ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಸ್ಪರ್ಧೆ ಖಚಿತವಾಗಿ ಇರುತ್ತದೆ. ಈಶ್ವರಪ್ಪನವ್ರು ನೋಡ್ಕೊಂಡು ಬಂದಿದ್ದೇನೆ. ಸನ್ಮಾನ್ಯ ಈಶ್ವರಪ್ಪನವರು ಲಾಸ್ಟ್ ಟೈಮ್ ಅವ್ರಿಗೆ ಲೋಕಸಭೆ ವಿಧಾನಸಭೆ ಟಿಕೆಟ್ ತಪ್ಪಿಸಿದ್ರು ಕೂಡ ಯಾವುದೇ ರೀತಿಯಿಂದ ಅಸಮಾಧಾನಗೊಳ್ಳಾರ್ದನೆ ಅವರು ಪಕ್ಷಕ್ಕಾಗಿ ತ್ಯಾಗ ಮಾಡ್ತಾ ಇದ್ದೇನೆ ಅಂತಂದು ಹೇಳಿ ಅವ್ರು ವಿಧಾನಸಭಾ ಟಿಕೆಟ್ ಕೊಡಲಿಲ್ಲ. ಅವ್ರು ಯಾವುದೇ ರೀತಿಯಿಂದ ಬೇಸರ ಮಾಡಿಕೊಳ್ಳಿಲ್ಲ. ಅದೇ ರೀತಿ ನಾನು ಕೂಡ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಾನು ಟಿಕೆಟ್ ತಪ್ಪಿಸಿದ್ರು ಕೂಡ ನಾನು ಕೂಡ ಈಶ್ವರಪ್ಪನವ್ರ ನಿಲುವನ್ನೇ ನಾನು ತುಳಿದಿರೋದು. ಎಷ್ಟೋ ಮಂದಿ ಟಿಕೆಟ್ ತಪ್ಪಿಲ್ಲ ಅಂದ್ಕೋಣ ವೆಂಕಟೇಶ್ ಮಿರ್ಚಿನಂಥವ್ರು ಇಮಿಡಿಯೇಟ್ಲಿ ಇಂಡಿಪೆಂಡೆಂಟ್ ಎಲೆಕ್ಷನ್ ಗೆದ್ದು ಬಂದಿರೋದು ನಾವು ನೋಡಿದ್ದೀವಿ. ಎಷ್ಟೋ ಜನ ಪಾರ್ಟಿ ಬಿಟ್ಟು ಹೋಗ್ಯಾರ, ಬೇರೆ ಬೇರೆ ಪಾರ್ಟಿ ಸೇರ್ಪಡೆ ಆಗಿದ್ದಾರೆ. ಆದ್ರೆ ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಿದ್ದು ಅದಕ್ಕಂತಂದ್ರೆ ಈಶ್ವರಪ್ಪನಂಥವ್ರು ಪಕ್ಷಕ್ಕೆ ಅಂಟಿಕೊಂಡಿರ್ಬೇಕಾದ್ರೆ ನಾವು ಅವರ ಜೊತೆ ಕೆಲಸ ಮಾಡಿರ್ತಕ್ಕಂಥವ್ರು ಅಂತೇಳಿ ನಾವು ಏನೈತಲ್ಲ ಭಾಳ ಸಾಕಷ್ಟು ನೋವುಗಳನ್ನು ನಂಬ್ಕೊಂಡಿದ್ದೇವೆ. ಆದರೆ ಇವತ್ತು ಸನ್ಮಾನ್ಯ ಈಶ್ವರಪ್ಪನವ್ರ ಮಗ ಇವತ್ತು ಹಾವೇರಿ ಲೋಕಸಭಾ ಟಿಕೆಟ್ ಈಶ್ವರಪ್ಪನವ್ರ ಮಗ ಖಂಡಿತವಾಗಲೂ ಕೊಡ್ತಾರಂತಕ್ಕಂಥ ಭರವಸೆ ನಮಗಿತ್ತು. ಯಾಕಂತಂದ್ರೆ ನಮ್ಗೆ ಯಾಕೆ ಭರವಸೆ, ನಮ್ಗೆ ಯಾಕೆ ಟಿಕೆಟ್ ಬೇಕು? ಒಂದು ರಾಜ್ಯದಲ್ಲಿ ಒಂದು ಟಿಕೆಟ್ ಏನಾದರೂ ಕೊಡದೇ ಇರ್ತಕ್ಕಂಥದ್ರಾಗ ರಾಜಕೀಯದಲ್ಲಿ ಯಾಕೆ ನಾವು ಕೆಲಸ ಮಾಡಬೇಕಾಗಿದೆ ಎಲ್ಲರೂ ನಾವೆಲ್ಲ. ಇವತ್ತು ರಾಜಕಾರಣ ಅಂತಂದ್ರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಎಲ್ಲ ಸಮುದಾಯವನ್ನು ತೆಗೆದುಕೊಂಡೋಗಿ ಮಾಡಿದರೆ ಅದು ಅದು ಒಂದು ರಾಜಕಾರಣ. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಏನು ನಡೀತಾ ಇದೆ ಅಂದರೆ ಪಿಕ್ಚರ್ ತೋರಿಸೋದು ಒಂದು, ಪೋಸ್ಟ್ರು ತೋರಿಸೋದು ಒಂದು, ಪಿಕ್ಚರ್ ತೋರಿಸೋದು ಒಂದು. ಥಿಯೇಟ್ರ್ ಒಳಗೆ ಬಂದ ಪಿಕ್ಚರ್ ಬೇರೆ ಇರ್ತೈತಿ, ಹೊರಗಡೆ ಪೋಸ್ಟ್ರು ಬೇರೆ ತೋರಿಸ್ತಾರೆ ಇವರು.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಯಲ್ಲಪ್ಪ ಕುಂದಗೋಳ, ವೀರಭದ್ರಪ್ಪ ಪಡೇಸೂರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news, Hubballi.